ಸರ್ ದಿಕೇ ಸರ್ ಇಕಡೆ ಸರ್ ಇಕಡೆ ಸರ್ ಸರ್ ದಿಕೇ ಸರ್ ಕ್ಯಾಮೆರಾ ಕ್ಯಾಮೆರಾ ಕನ್ ಸರ್ ಕ್ಯಾಮೆರಾ ಲೈಟ್ ಬೋದು ಬೋದು ಇದಾಮರ ಕೇಳ್ತೈತೆ ಇವತ್ತು ನಾವು ಬ್ಯಾಲೆಟ್ ಬಗ್ಗೆ ಚರ್ಚೆ ಮಾಡ್ತೀವಿ ಮೊಬೈಲ್ ಆಗ್ತಿದೋ ಅಬಸ್ ತಿಗಣ ನೀವು ಹಕ್ಕಿ ಮತ ಅಂತ ಹೇಳ್ತಿದಿರಿ ಇಲ್ಲಿ ಮತ ಹಾಯ್ದೆ ಮಾಡಂತ ಒಂದು ಸರ್ಕಾರ ಆ ಸಂಸಾರದ ನಿರ್ಧಾರ ಕೈಯಾರಪಂತದ ನಿರ್ಧಾರಗಳನ್ನು ನಾವು ಸಂವಿಧಾನದಿಂದ ಏನೇನು ನಿಮ್ಮ ಹಕ್ಕಿದೆ ನ್ಯಾಯಾಲಯ ಕೂಡ ಸಂವಿಧಾನದ ಮೇಲೆ ನ್ಯಾಯಾಲಯ ಕೂಡ ನಡೆಯಿತು ನಾವು ನಡೆಯೋದು ಸಂವಿಧಾನದ ಮೇಲೆ ಓದ್ ತಗೊಂಡವರು ಸಂವಿಧಾನದ ಮೇಲೆ ನಾವು ಪ್ರಜಾಪ್ರಭುತ್ವದ ಇದೆ ನಾವು ಸಂವಿಧಾನ ಟೀಟ್ ಕೆಲಸ ಮಾಡ್ತಾ ಇದ್ದೇವೆ ನಮ್ಮ ಪಾಪ ಅವ್ರನ್ನ ಪಾರ್ಟಿಗೆ ಟಿಕೆಟ್ ಕೊಡಲಿಲ್ಲ ನಾನು ರಾಜಕೀಯದಲ್ಲಿ ಪ್ರತಿ ಇದೆಯಿಂದ ತೋರಿಸ್ಕೋಬೇಕು ಪಾಪ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ ಅವ್ರ ಒಳ್ಳೆದಾಗ